Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಪೌರ್ಣಮಿ ಇದೆ, ನಾಳೆನೇ ಪೌರ್ಣಮಿ ಇದೆ. ಹಾಗಾಗಿ ಮನೆಗೆ ಒಂದಷ್ಟು ದೃಷ್ಟಿಯನ್ನು ನಾವು ಯಾವ ರೀತಿಯಲ್ಲಿ ತೆಗೆದುಕೊಳ್ಬೇಕು, ಮತ್ತು ಮನೆಯಲ್ಲಿ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರಬಹುದು, ಮತ್ತು ಗಂಡ ಹೆಂಡತಿ ಆಗಿರಬಹುದು, ಈ ಒಂದು ಪೌರ್ಣಮಿ ಮತ್ತು ಅಮಾವಾಸ್ಯೆ ಬಂತು ಅಂತಂದರೆ ಅವ್ರ ಮಧ್ಯೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಕಲಹಗಳನ್ನುವಂಥದ್ದು ಉಂಟಾಗ್ತಾ ಇರುತ್ತೆ. ಎಳೆ ಮಕ್ಕಳು ಅಷ್ಟೇ, ಅವರು ಊಟ ತಿನ್ನೋದಾಗಿರ್ಬೋದು, ಊಟ ತಿಂತಾ ಇರೋದಿಲ್ಲ. ಸುಮ್ಮನೆ ಅಮಾವಾಸ್ಯೆ ಪೌರ್ಣಮಿ ಸಂದರ್ಭಗಳಲ್ಲಿ ತುಂಬ ಅಂದರೆ ತುಂಬ ಕಿರಿಕಿರಿ ಮಾಡ್ತಾ ಇರ್ತವೆ. ಹಾಗಾಗಿ ಈ ಒಂದು ಎಲ್ಲ ಒಂದು ಕಣ್ಣು ದೃಷ್ಟಿಗೆ ನರದೃಷ್ಟಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಕೆಟ್ಟದ್ದು ಅಂತಲೇ ಹೇಳಬಹುದು. ನರದೃಷ್ಟಿಗೆ ನಿಂತೋಗಿರೋ ಗಿಡ ಕೂಡ ಒಣಗೋಗುತ್ತೆ ಅನ್ನುವಂಥದ್ದು ಮಾತಿದೆ. ಹಾಗಾಗಿ ಒಂದು ನರದೃಷ್ಟಿಯಿಂದ ನಾವು ಹೇಗೆ ಪಾರಾಗೋದು, ಹೇಗೆ ಒಂದು ಸುಲಭವಾಗಿ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದು, ಹೇಗೆ ಮನೆಯಲ್ಲಿರುವಂಥ ವಸ್ತುಗಳಿಂದ ಪವರ್ಫುಲ್ ಆಗಿರುವಂಥ ಒಂದು ನರ ನರದೃಷ್ಟಿಯನ್ನು ತೆಕ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ನೋಡಿ, ಈ ಥರ ಮನೆ ಕಟ್ತಾ ಇರೋರು ಖಂಡಿತವಾಗ್ಲೂ ಈ ಒಂದು ಫೋಟೋವನ್ನು ಹಾಕಲೇಬೇಕು. ಬನ್ನಿ, ಇವಾಗ ಕೆಲವೊಬ್ಬರು ಮನೆಯಲ್ಲಿ ಈ ರೀತಿ ಬಿಳಿ ಸಾಸಿವೆ ಸಿಗೋದಿಲ್ಲ, ಹಾಗಾಗಿ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಥರ ಸಾಸಿವೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೀವು ಇದಕ್ಕೇನು ತುಂಬ ಬೆಲೆ ಇರೋದಿಲ್ಲ, ಒಂದು ಕಾಲು ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ. ಇದನ್ನು ನೀವು ತೆಕ್ಕೊಂಡಿಟ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಡಿಪ್ರೆಷನ್ಗೆ ಹೋಗಿರ್ತಾರೆ, ಅವ್ರಿಗೆ ಏನು ಅಂತಲೇ ಗೊತ್ತಾಗಿ ಗೊತ್ತಿರೋದಿಲ್ಲ. ಅಮಾವಾಸ್ಯೆ ಮತ್ತು ಪೌರ್ಣಮಿ ಬಂತು ಅಂತಂದರೆ ಅವರಿಗೆ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ, ಅವರ ಕೆಲಸದ ಮೇಲೆ ಗಮನ ಅನ್ನೋದಿರೋದಿಲ್ಲ, ಯಾರ್ದು ಒಂದು ಮಾತನ್ನು ಕೇಳುವಂಥ ಸಂದರ್ಭದಲ್ಲಿ ಇರೋದಿಲ್ಲ. ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರಬಹುದು. ನಾನಿಲ್ಲಿ ದೊಡ್ಡವ್ರಿಗೆ ಎಳೆ ಒಂದು ತಿಂಗಳು ಒಂದು ಹುಟ್ಟಿರೋ ಮಗುವಿನಿಂದ ಹಿಡಿದು ವಯಸ್ಸಾಗಿರೋ ಅಂಥ ಹನ್ನೊಂದು ಮುದುಕರು ಕೂಡ ಈ ಒಂದು ದೃಷ್ಟಿಯನ್ನು ತೆಗೆಸ್ಕೊಳ್ಬಹುದು. ಈ ದೃಷ್ಟಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥದ್ದು. ಈ ಒಂದು ಸಾಮಗ್ರಿಗಳನ್ನು ನೀವು ಬಳಸಿ ದೃಷ್ಟಿಯನ್ನು ತೆಗೆದಿದ್ದೇ ಆದರೆ ತುಂಬ ಅಂದರೆ ತುಂಬ ಬೇಗನೆ ನರದೃಷ್ಟಿ ಅನ್ನೋದು ನಿವಾರಣೆ ಆಗುತ್ತೆ ಅಂತಲೇ ಹೇಳಬಹುದು. ನೋಡಿ, ಇಲ್ಲಿ ನಾನು ಏನೇನು ಬೇಕು ಅನ್ನೋದನ್ನು ಮೊದಲಿಗೆ ತೋರಿಸ್ಕೊಡ್ತೀನಿ, ಆಮೇಲೆ ಯಾವ ರೀತಿ ಒಂದು ದೃಷ್ಟಿಯನ್ನು ತೆಗಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ದೃಷ್ಟಿಯನ್ನು ನಾವು ಯಾರ ಕೈಯಲ್ಲೇ ತೆಗೆಸ್ಕೊಳ್ಬೇಕು, ಯಾವ ಒಂದು ಸಂದರ್ಭದಲ್ಲಿ ತೆಗೆಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿಯಪ್ಪ, ಮೊದಲಿಗೆ ನೀವು ನಿಮಗಿಂತ ಇವಾಗೇನು ನೀವು ಒಂದು ಇಪ್ ಚಿಕ್ಕ ಮಕ್ಕಳಾಗಿದ್ದರೆ ತಾಯಿನೇ ತೆಗೀರಿ, ತುಂಬ ಅಂದರೆ ತುಂಬ ಒಳ್ಳೆಯದು ಮಕ್ಕಳಿಗೆ. ಮತ್ತು ನಿಮಗೆ ಸ್ವಲ್ಪ ನಿಮಗಿಂತ ವಯಸ್ಸು ಜಾಸ್ತಿ ಆಗಿರೋ ಹತ್ರಕ್ಕೆ ನೀವು ದೃಷ್ಟಿಯನ್ನೇ ತೆಗೆಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಿಮಗಿಂತ ಏಜು ಕಮ್ಮಿ ಇರೋರ ಹತ್ರ ನೀವು ದೃಷ್ಟಿ ತೆಗೆಸ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಅದು ದೃಷ್ಟಿ ಅನ್ನೋದು ಫಲಿಸೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಇಲ್ಲಿ ನಾನು ನಿಮಗೆ ಕರಿ ಸಾಸಿವೆಯನ್ನು ತೋರಿಸ್ತಾ ಇದ್ದೀನಿ. ನೀವು ಪ್ರತಿಯೊಬ್ಬರು ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾನೆ ಇರ್ತೀರಿ. ನಾನು ತೋರಿಸಿರೋಂಥ ಐಟಮ್ಗಳನ್ನ ಇಷ್ಟು ತೆಕ್ಕೊಳ್ಬೇಕು. ಇದು ನಾನು ಎರಡು ಕೈಲೂ ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ಎಡಗೈಯಲ್ಲಿ ತೆಗೆದುಕೊಂಡಿರೋವಂಥದ್ದು ಒಂದೇ ಒಂದು ಮೆಣಸಿನ್ಕಾಯಿನೇ ತೆಗೆದುಕೊಂಡಿದ್ದೀನಿ. ಬಲಗೈಯಲ್ಲಿ ತೋರಿಸಿರೋವಂಥದ್ದನ್ನು ಎರಡು ಮೆಣಸಿನ್ಕಾಯಿನ ತೆಗೆದುಕೊಂಡಿದ್ದೀನಿ. ಇದೇನಪ್ಪ ಇವರು ಈ ರೀತಿ ತೆಕ್ಕೊಂಡಿದ್ದಾರೆ ಅಂಥೇಳಿ ಅನ್ನೋದಕ್ಕೆ ಹೋಗಬೇಡಿ. ಇವಾಗ ಬಲಗೈಯಲ್ಲಿ ತೆಗೆದುಕೊಂಡಿರೋವಂಥದ್ದು ದೊಡ್ಡವ್ರಿಗೆ ಇವಾಗ ಎರಡು ಮೆಣಸಿನ್ಕಾಯಿ ಅಥವಾ ಮೂರು ಮೆಣಸಿನ್ಕಾಯಿನ ತಗೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ತುಂಬ ಅಂದರೆ ತುಂಬ ಪುಟ್ಟ ಮಕ್ಕಳು ಇವಾಗೇ ಹುಟ್ಟಿರ್ತವೆ, ಇವಾಗ ಅವ್ರ ಹಾಸ್ಪಿಟ್ಲಿಂದ ಮನೆಗೆ ಬಂದಿದ್ದಾರೆ. ಆದರೂ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಮಕ್ಕಳು ವಿಪರೀತವಾಗಿ ರಾತ್ರಿ ಎಲ್ಲ ಮಲಗೋದಕ್ಕೆ ಬಿಡ್ತಾ ಇರಲ್ಲ. ತುಂಬ ಅಂದರೆ ತುಂಬ ಹಠ ಮಾಡಿ ರಚ್ಚೆ ಹಿಡಿದು ಅಳ್ತಾ ಇರ್ತವೆ. ಅಂಥ ಮಕ್ಕಳಿಗೆ ತುಂಬ ಅಂದರೆ ತುಂಬ ಎಳೆಯ ಮಕ್ಕಳು ಇರ್ತಾವಲ್ವ, ಆವಾಗ ನೀವು ಆ ಮಕ್ಕಳ ಒಂದು ತೊಟ್ಟಿಲ ಸಮೇತವಾಗಿ ದೃಷ್ಟಿಯನ್ನು ತೆಕ್ಕೊಳ್ಬೇಕಾಗುತ್ತೆ. ಆ ನೋಡಿ, ಒಂದು ಮೆಣಸಿನಕಾಯಿ. ನೀವು ಈ ಒಂದು ವಸ್ತುಗಳನ್ನು ಆ ದೃಷ್ಟಿ ತೆಗೆಯುವಂಥ ಸಂದರ್ಭದಲ್ಲಿ ಹೆಸರುಗಳನ್ನು ಹೇಳೋದಕ್ಕೆ ಹೋಗಬಾರ್ದು. ಆ ಒಂದು ಎಡಗೈಯಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸಾಸಿವೆ, ಹೆಸರನ್ನು ಹೇಳೋದಕ್ಕೆ ಹೋಗಬಾರ್ದು. ಎಳೆ ಮಕ್ಕಳಿಗೆ, ಹುಟ್ಟಿರುವಂಥ ಮಕ್ಕಳಿಗೆ. ಇನ್ನು ನೋಡಿ, ಇವಾಗ ದೊಡ್ಡವರು, ಇವಾಗ ಸ್ವಲ್ಪ ಒಂದು ಇವಾಗ ಮಕ್ಕಳಂದರೆ ಒಂದು ಮೂರು ವರ್ಷದ ಮೇಲ್ಪಟ್ಟಿರುವಂಥ ಮಕ್ಕಳಿಗೆ ಒಂದು ಎರಡು ಕೆಂಪು ಮೆಣಸಿನ್ಕಾಯಿ ತುಂಬಿನ ಸಮೇತವಾಗಿ ಇರಬೇಕು. ತೊಟ್ಟು ಯಾವುದೇ ಕಾರಣಕ್ಕೂ ತೆಗೆದಿರಬಾರ್ದು, ತೊಟ್ಟಿನ ಸಮೇತವಾಗಿ ಇರಬೇಕು. ಒಂದು ಎರಡು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಸಾಸಿವೆನ ತೆಕ್ಕೊಂಡು ಅವ್ರಿಗೂ ಎಳೆ ತೆಗೆದು ಮೂರು ದಾರಿಯಲ್ಲಿ ಹಾಕಬೇಕು. ಇಲ್ಲ ನಮ್ಮದೆಲ್ಲೂ ಇಲ್ಲಿ ಮೂರು ದಾರಿ ಇಲ್ಲ, ನಾವೇನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಒಂದು ಗ್ಲಾಸು, ಗ್ಲಾಸಿಂದ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ಕು ಎಲ್ಲ ತೆಗೆದುಕೊಳ್ಬೇಡಿ, ಮಣ್ಣು ಮತ್ತು ಗ್ಲಾಸನ್ನೇ ತೆಗೆದುಕೊಳ್ಬೇಕು. ದೃಷ್ಟಿಯನ್ನು ತೆಗೆದುಬಿಟ್ಟು ನಿಮ್ಮ ಮನೆಯ ಲಾಸ್ಟು ಇಲ್ಲ ಗೇಟಿನ ಪಕ್ಕದಲ್ಲಾನ ಆಗಿರಬಹುದು, ನಿಮ್ಮ ಮನೆಯಿಂದ ಯಾರೂ ಆಚೆ ಹೋಗೋದು ಆಚೆ ಬರೋದು ಮಾಡಬಾರ್ದು. ಆ ಒಂದು ಜಾಗದಲ್ಲಿ ಈ ದೃಷ್ಟಿಯನ್ನು ತೆಗೆದರೆ ದೊಡ್ಡವ್ರಿಗಾಗಿರ್ಬೋದು ಚಿಕ್ಕವ್ರಿಗಾಗಿರ್ಬೋದು, ದೊಡ್ಡವ್ರಿಗೆ ಮೂರು ಮೆಣಸಿನ್ಕಾಯಿ, ಮೂರು ವರ್ಷದಿಂದ ಮೇಲ್ಪಟ್ಟಿರೋ ಮೂರು ವರ್ಷದಿಂದ ಹತ್ತು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಎರಡು ಮೆಣಸಿನ್ಕಾಯಿ, ಚಿಕ್ಕ ತೀರಾ ಒಂದು ವರ್ಷದ ಒಂದು ತಿಂಗಳು ಮಗು ಇರುತ್ತಲ್ಲ ಅದಕ್ಕೆ ಒಂದೇ ಒಂದು ಮೆಣಸಿನ್ಕಾಯಿ, ದೊಡ್ಡವ್ರಿಗೆ ಇವಾಗ ಹತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮೂರು ಮೆಣಸಿನ್ಕಾಯಿ ತೊಟ್ಟಿನ ಸಮೇತವಾಗಿ ತೆಕ್ಕೊಳ್ಬೇಕು. ಸ್ವಲ್ಪ ಉಪ್ಪು, ಸ್ವಲ್ಪ ಸಾಸಿವೆ, ಮುಷ್ಟಿ ಮುಚ್ಚಿಬಿಟ್ಟು ಯಾವುದೇ ಕಾರಣಕ್ಕೂ ನೀವೇನು ತೊಗೊಂಡಿದ್ದೀರ ಅಂತೇಳಿ ಯಾರಿಗೂ ಗೊತ್ತಾಗಬಾರ್ದು. ಈ ರೀತಿಯಲ್ಲಿ ಬಲಕ್ಕೆ ಮೂರು ಸತಿ, ಎಡಕ್ಕೆ ಮೂರು ಸತಿ, ಆಮೇಲೆ ಅವರ ತಲೆಯ ಭಾಗದಿಂದ ಕೆಳಗಡೆ ಭೂಮಿಗೆ ಸ್ಪರ್ಶ ಮಾಡಬಾರ್ದು, ಅವರ ಪಾದಕ್ಕೆ ಸ್ಪರ್ಶವನ್ನು ಮಾಡಬೇಕು. ಈ ರೀತಿ ನೀವು ಮೂರು ಸತಿ ದೃಷ್ಟಿಯನ್ನು ತೆಗೆದುಬಿಟ್ಟು ನಿವಾಳಿಸಿ ನಿಮಗೆ ಏನು ನರಿ ದೃಷ್ಟಿ, ನಾಯಿ ದೃಷ್ಟಿ, ಹಂದಿ ದೃಷ್ಟಿ ಅದೇನೋ ಅಂತೀರಲ್ವ, ಅದನ್ನು ಒಂದಷ್ಟು ಹೆಸರುಗಳನ್ನು ಹೇಳಿ ಮಗು ಕೈಯಿಂದ ಮೂರು ಸತಿ ಉಗಿದ್ಬಿಟ್ಟು, ತೀರಾ ಎಳೆ ಮಕ್ಕಳವ್ರಿಗೂ ಗೊತ್ತಾಗೋದಿಲ್ಲ, ಅದನ್ನು ನೀವೇ ಮಾಡಿಬಿಟ್ಟು ನೀರಲ್ಲಿ ಹಾಕಬೇಕಾಗುತ್ತೆ. ಇನ್ನೊಂದು ನಾನು ಕೆಂಪು ನೀರಿನ ಒಂದು ದೃಷ್ಟಿಯನ್ನು ತೋರಿಸ್ತೇನೆ ನಿಮಗೆ. ಕೆಂಪು ನೀರಿನ ದೃಷ್ಟಿಗೆ ನೀವೇನೇನೆಲ್ಲ ಹಾಕೋಬೇಕಂದ್ರೆ, ತುಂಬ ಜನಕ್ಕೆ ನೀರು ತಗೊಳ್ಬೇಕು, ಅದಕ್ಕೆ ಅರಿಶಿನ ಹಾಕಬೇಕು, ಸ್ವಲ್ಪ ಸುಣ್ಣ ಹಾಕಬೇಕು, ಅದರ ಮೇಲೆ ಎಲೆ ಇಟ್ಟು ಎಲೆ ಮೇಲೆ ಸ್ವಲ್ಪ ಕರ್ಪೂರವನ್ನು ಇಟ್ಟು ಪ್ರ ದೃಷ್ಟಿ ತೆಗೆಯೋದು ಗೊತ್ತು. ಆದರೆ ನೀವು ಸಹ ಇವಾಗ ನಾನೇನು ನಿಮಗೆ ಮೆಣಸಿನ್ಕಾಯಿ, ಸಾಸಿವೆ, ಉಪ್ಪು ಇದನ್ನು ಹೇಳಿದ್ನಲ್ಲ, ಇದೇ ದೃಷ್ಟಿನ ತಟ್ಟೆಯಲ್ಲೇ ತೆಗೆದುಬಿಟ್ಟು ಮನೆಗೆ ದೃಷ್ಟಿ ತೆಗೆದು ಮನೆಯ ಒಂದು ಯಾರೂ ತುಳಿದಿರೋಂಥ ಜಾಗದಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಈ ನೀರಿನಲ್ಲಿ ನೀವು ಹಾಕಿ ಇದನ್ನು ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಮಾರನೇ ದಿವಸಕ್ಕೆ ತೆಗೆದು ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಮನೆ ನಿಮ್ಮದು ಅಂಗಡಿ ಅಂಗಡಿ ಇತ್ತು ಅಂತಂದರೆ ನೀವು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಬೇಕು. ಅದರ ಮೇಲೆ ಕರ್ಪೂರವನ್ನು ಹಾಕಿ ನಿಮ್ಮ ಮನೆಗೆ ನೀವು ದೃಷ್ಟಿ, ಅಂಗಡಿ ಆಗಿರ್ಬೋದು, ಗಾಡಿಗಳಾಗಿರಬಹುದು, ಮತ್ತು ಮನೆ ಆಗಿರಬಹುದು, ಈ ರೀತಿ ದೃಷ್ಟಿಯನ್ನು ತೆಗೆದು ಇವಾಗ ನಾನೇನು ತಟ್ಟೆ ಸಮೇತವಾಗಿ ಹೇಳ್ತಾ ಇದ್ದೀನಲ್ಲ ದೃಷ್ಟಿ ತೆಗೆಯೋದು, ಈ ರೀತಿ ರೀತಿ ದೃಷ್ಟಿಯನ್ನು ತೆಗೆದುಬಿಟ್ಟು ಈ ತೆಂಗಿನಕಾಯಿನ ನೀವು ಚೂರು ಚೂರು ಆಗಬೇಕು, ಸ್ವಲ್ಪ ಬಲವಾಗಿ ಒಡಿ ಒಗಿ ಒಡೆದ್ಬಿಟ್ಟು ಚೂರು ಚೂರು ಆಗಬೇಕು. ಅಂಗಡಿ ಮುಚ್ಚುವಂಥ ಸಂದರ್ಭದಲ್ಲಿ ಈ ರೀತಿ ದೃಷ್ಟಿ ತೆಗೆದುಬಿಟ್ಟು ಬಾಗಿಲು ಹಾಕಿ ನಿಮ್ಮ ಅಂಗಡಿ ಆಗಿರಬಹುದು, ಮನೆ ಆಗಿರ್ಬೋದು, ಮೂಲೆ ಮೂಲೆಯಲ್ಲಿ ನೀವು ಸಂಚಾರವನ್ನು ಮಾಡಬೇಕು. ಅಂದರೆ ಓಡಾಡಬೇಕು. ಓಡಾಡಿದ ನಂತರದಲ್ಲಿ ಆ ದೃಷ್ಟಿಯನ್ನು ಹೊಡಿಬೇಕು. ಬೂದುಗುಂಬಳಕಾಯಿ ಸಹ ಸೇಮು, ಮತ್ತು ತಟ್ಟೆ ಸಹ ಸೇಮು. ಇಲ್ಲ ನಿಮ್ಮ ಮನೇಲಿ ಹತ್ರಕ್ಕೆ ಜಾಗ ಇಲ್ಲ, ಮೂರು ದಾರಿ ಇದೆ ಅಂದರೆ ಮೂರು ದಾರಿ ಹತ್ರಕ್ಕೆ ನೀವು ಆ ಮೆಣಸಿನ್ಕಾಯಿ ಇರುವಂಥ ತಟ್ಟೆನ ಓದು ಹಾಕಬಹುದು. ಜನ ಇದ್ದಾರೆ ಅಂದರೆ ನಾನೇನು ಇವಾಗ ಗ್ಲಾಸಲ್ಲಿ ಹೇಳಿದ್ನಲ್ಲ, ಈ ಗ್ಲಾಸಲ್ಲೇ ಶೇಖರಿಸ್ಬಿಟ್ಟು ಯಾರೂ ತುಳಿದೇ ಇರೋವಂಥ ಜಾಗಕ್ಕೆ ಎತ್ಕೊಂಡೋಗಿ ಹಾಕಿ ಈ ಕುಂಬಳಕಾಯಿ ಮತ್ತು ಈ ತೆಂಗಿನಕಾಯಿನ ನೀವು ತಿರ್ಗಾ ಯೂಸ್ ಮಾಡೋಂಗಿಲ್ಲ. ಹಾಗೆ ಸೆಂಟ್ರಲ್ಲಿ ಬಿಸಾಕ್ಬಿಟ್ಟು, ಇವಾಗ ನಾವು ದೃಷ್ಟಿ ತೆಗೆಯುವಾಗ ಆ ಕಡೆ ಈ ಕಡೆ ಬಾಗಿಲಿಗೆ ಇಡ್ತೀವಲ್ಲ, ಆ ಥರನೂ ಮಾಡ್ಕೊಡ್ದು. ಸೆಂಟ್ರಲ್ಲಿ ಅದನ್ನು ಪೀಸ್ ಪೀಸ್ ಆಗೋ ರೀತಿಯಲ್ಲಿ ಒಡೆದ್ಬಿಟ್ಟು ಹಾಗೆ ಬಿಟ್ಟು ನಿಮ್ಮ ಅಂಗಡಿಯ ಮುಗ್ಗಟ್ಟನ್ನು ಮುಚ್ಕೊಂಡು ನೀವು ಮನೆಗೆ ಬರಬೇಕು. ಆಮೇಲೆ ಹೋದ ನೀವು ಅಲ್ಲಿ ಹೋದ್ಮೇಲೆ ಕೈಕಾಲು ಮುಖವನ್ನು ತೊಳೆದು ಬಿಟ್ಟು ನೀವು ಅಂಗಡೀಲಿ ಶಾಪನ್ನು ಓಪನ್ ಮಾಡಿ ನೀವು ವ್ಯಾಪಾರವನ್ನು ಮಾಡಿ, ವ್ಯಾಪಾರದಲ್ಲಿ ಫುಲ್ಲು ಸಕ್ಸಸ್ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್.